ಯಪ್ಪ ಸಂಜು, ಸಂಜಯ್, ಸಂಜಯ್.
ಯವ್ವ ಏನು ಬೇ? ನಾ ಈಗ ಜಳಕ ಮಾಡಿ ಬನ್ನಿ, ಅರ್ಬಿ ಹಾಕ್ಕೊಳತ್ತೀನಿ. ಯಾಕೆವ್ವ?
ಅಲ್ಲಪ್ಪ, ಲಘು ರೆಡಿ ಆಗು, ನಾನು ರೆಡಿ ಹಾಕೀನಿ. ಜಳಕ್ ಪಳಕ್ ನಮ್ದೆಲ್ಲ ಹರ್ಯಾಗಾಗೈತಿ. ನಾಷ್ಟ ಮಾಡಿದ್ದೀನಿ ಉಪ್ಪಿಟ್ಟು ಉಪ್ಪಿಟ್ಟು ತಿಂದು ಹೋಗ್ಬಿಡೋಣಲ್ಲ. ಎಲ್ಲಿ ಹೋದ ನಿಮ್ಮಪ್ಪ? ಇವ ಕಾಲೇಜ್ ಹೋದ. ನಿಮ್ಮಪ್ಪ ಎಲ್ಲೋದ?
ಗೊತ್ತಿಲ್ಲ ಬೇ, ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ. ಆತ, ನಾ ರೆಡಿ ಹಾಕೀನಿ. ಯವ್ವ, ರೊಕ್ಕದ ಏನು ವ್ಯವಸ್ಥೆ ಆತ?
ಇಲ್ಲಪ್ಪ, ರೊಕ್ಕದ್ದು ಏನು ವ್ಯವಸ್ಥೆ ಆಗಿಲ್ಲ. ಒಂದು ಕೆಲಸ ಮಾಡೋಣ, ಇದನ್ನಲ್ಲಿ ಬ್ಯಾಂಕ್ನಾಗ ಮನಿ ಪತ್ರ ಅಡ ಇಟ್ಟು ತೊಗೊಂಬಂದ್ಬಿಡೋಣ.
ಹಂಗೆ ಮಾಡೋಣಂತೇನ ಯವ್ವ? ಆಯ್ತು ತಗೋಬೇ. ಅದು ಮತ್ತಿನ್ನೇನು ಮಾಡೋದು, ಎಲ್ಲ ಕಷ್ಟಪಟ್ಟು ದುಡಿದು ಏನಾರ ಮಾಡಿ ಬಿಡ್ಸ್ಕೊಳಕ್ಕೆ ಬರ್ತೈತಿ. ನಾನು ರೆಡಿಯಾಗಿ ಬ್ಯಾಂಕಿಗೆ ಮೊದಲು ಲಘು ನಾನು ರೆಡಿ ಆಗ್ಬಿಡ್ದ ಹೋಗಿ ನಾನು ಕಾಗದ ಪತ್ರ ಇಟ್ಟು ತೊಗೊಂಡು ಬರ್ತೇನೆ ತಗೋಬೇ. ಅದನ್ನ ತೊಗೊಂಬಂದು ಆಮೇಲೆ ನಾನು ನಾಷ್ಟ ಮಾಡಿ ಇಬ್ಬರು ಕೂಡ ಹೊರಡೋಣ. ಹ್ಞೂ.
ಹ್ಞೂ ಯಪ್ಪ, ಯಾರು ಏನರ ಅನ್ಕೊಳ್ಳಿ, ಏನಾರ ಮಾಡಲಿ, ನನ್ನ ಸೊಸೆಗೆ ನಾ ಒಂದು 3 ತೊಲೆ ಗಂಟನ ಕಿವ್ಯಾನವ ಕಾಲಾಗಿನ ಚೈನ ತಗೋತಾನ. ನಿನಗೆ ಇದು ಅವ್ರು ಏನು ಮಾಡಿಸ್ತಾರ ಮಾಡಿಸ್ತಾರಕ್. ಹ್ಞೂ.
ಹ್ಞೂ, ಆಯ್ತು ತಗೋಬೇ, ತಗೊಳ್ಳುವಂತೆ. ಹಾಂ, ಸರಿ.
ಇನ್ನೇನು ಮಾಡೋದು, ಮನೆ ಕಾಗದ ಪತ್ರ ನೋಡೋದು, ರೊಕ್ಕ ಕೇಳ್ತು ಅಂತ ಹೇಳಿ ನನ್ನ ಗಂಡ ಹೇಳ್ಕೊಡ್ದ ಹೋಗಿದ್ದಾನೆ. ಹ್ಞೂ, ಅಲ್ಲ, ಇಂಥ ಗಂಡ ಇರ್ತಾನ, ಏನು ಮಾಡೋದು ನೋಡು, ಒಂದು ನಾನೇ ಬರೋಣ. ಮಗಳ ರೆಡಿ ಆದೇನ? ಮಮ್ಮಿ, ನಂಗೆ ಯಾವ ಡ್ರೆಸ್ ಹಾಕೋಬೇಕಂತ ಗೊತ್ತಾಗತ್ತಿಲ್ಲ. ಒಳ್ಳೊಳ್ಳೆ ಒಳ್ಳೊಳ್ಳೆ ಇದೇ ಡ್ರೆಸ್ ಹಾಕ್ಕೊಂಡ್ರೆ ಅವಂಗೂ ಸಿಟ್ಟು ಬರತೈತಿ. ಮತ್ತು ಹನಿ ಮೇಲೆ ಟಿಕ್ಲಿ ಹಚ್ಕೋದಕ್ಕೆ ಯಾಕೆ ಹಚ್ಕೊಳತ್ತಿಲ್ಲ ಅಂತಲೂ ಕೇಳಕತ್ತಾನ. ನೋಡಿದ್ರೆ ನಂಗೆ ಅಲರ್ಜಿ ಆಗತೈತಿ. ಮಮ್ಮಿ, ಏನು ಮಾಡಲಿ? ನೋಡು ಮಗಳ, ನೀ ಪೈಲ ಇದನ್ನು ಹಚ್ಕೊ, ಮಾಯ್ಶ್ಚರೈಸರ್ ವ್ಯಾಸ್ಲಿನ್ ಮಖಕ್ಕೆಲ್ಲ ಹಚ್ಕೊಂಡು ಆಮೇಲೆ ಹಿಂದಗಡೆ ರೆಡಿ ಆಗ. ರೆಡಿ ಐಕ್ಯಾಸ ಅಲ್ಲಿ ಮಾಯ್ಶ್ಚರೈಸರ್ ಹಚ್ಕೊಂಡು ಟಿಕ್ಲಿ ಹಚ್ಕೊ, ನೋಡೋಣ ಏನು ಆಕೈತಂತ. ಹಾಂ ಹಾಂ ಸರಿ ಮಮ್ಮಿ, ನಾ ರೆಡಿಯಾಗಿ ಚೂಡಿ ಹಾಕ್ಕೊಂಡು ಬರ್ತೀನಿ. ನನ್ನ ಕಡೆ ರೆಡ್ ಕಲರ್ ಚೂಡಿ ಐತಿ, ಅದನ್ನು ಹಾಕ್ಕೊಂಬರ್ತೀನಿ. ರೆಡ್ ಬೇಡ, ಅಲ್ಲ ನಾವು ಬಂಗಾರದಾಗ ಸಾಕೊಂಟವು, ಕೆಂಪನ್ನದ್ದು ಚಲೋ ಅಲ್ಲ, ಕರಿ ಬಣ್ಣದ್ದು ಚಲೋ ಅಲ್ಲ, ಅರ್ಶಿನ ಕಲರ್ ಹಳದಿ ಬಣ್ಣದ ಹಾಕು, ಅದು ಶುಭ ಸೂಚನೆ. ಹಾಂ ಹಾಂ ಸರಿ ಮಮ್ಮಿ, ಆಯಿತು. ಲಗು ಲಗು ರೆಡಿ ಆಗು, ಹೇಳಿದಿಲ್ಲ ಮತ್ತೆ ಸಂಜೆ ಈಗ ಫೋನ್ ಮಾಡಿ. ಹಾಂ ಮಮ್ಮಿ, ಅವನು ನಾಷ್ಟ ಮಾಡತ್ತಾನಂತ ಹೊರಡ್ತಾನಂತ, ಈಗ ಫೋನ್ ಹಚ್ಚಿದ್ದೇನೆ. ಸರಿ, ನಾ ರೆಡಿಯಾಗಿ ನೀನು ಬರ್ತೀನಿ ತಗೋ ಮಮ್ಮಿ. ಹಾಲಲ್ಲಿ ಪಪ್ಪ ಬರ್ತಾನ ಇಲ್ಲ? ಇಲ್ಲವಾ, ನಿಮ್ಮ ಪಪ್ಪ ಬರಂಗಿಲ್ಲ. ನಮ್ಗೆ ಏನು ಬೇಕದನ್ನೆಲ್ಲ ತಗೋ ಅಂತ ನಿಮ್ಮ ಪಪ್ಪ ನನ್ನ ಮುಂದೆ ಹೇಳಿದ ಅಂತ, ನಾನೆಲ್ಲ ತಗೋತೇನೆ. ಹ್ಞೂ, ಬೀಗರು ಏನು ತಗೋತಾರೋ ಇಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾ ಎಲ್ಲ ಹಳೆಯಾಗ ನಿನಗೆ ಎಲ್ಲ ತಗೋತೇನೆ. ಹ್ಞೂ ಮಮ್ಮಿ, ನಾ ಒಂದು ವಿಷಯ ಹೇಳೇನ, ಪಪ್ಪ ಬರಲ್ಲ ಅನ್ನತಿ. ಅಲ್ಲಿ ಅತ್ತಿ ಮನೆಯವ್ರ ಕಡೆಯಿಂದ ಅವ್ರಿಗೆ ಆಗಲ್ಲ, ಅವ್ರ ಕಡೆಯಿಂದ ಏನು ಕೊಡಿಸು ಅನ್ನಕ್ಕೆ ಹೋಗ್ಬೇಡ ಮಮ್ಮಿ. ನನಗೆ ಅವ್ರ ಕಡೆಯಿಂದ ಏನು ತೊಗೊಳಕ್ಕೂ ಇಷ್ಟ ಇಲ್ಲ. ಸಂಜೆಗೆ ನೀವು ಏನು ಬೇಕಂದ್ರೆ ಕೊಡಿಸಿ, ಆದ್ರೆ ಅವ್ರ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡಬೇಡಿ. ಎಸ್. ಹ್ಞೂ ಆಯ್ತವಾ, ಸರಿ ಆಯ್ತು, ನಾನು ನೋಡ್ತೇನೆ. ಅದಕ್ಕೆ ನಿಮ್ಮ ಅಪ್ಪ ನಾ ಕಳ್ಸಾಕತ್ತೇನೆ ಯಾವ ಮಾಡಿ. ಆಯ್ತು, ನೀ ಬಡ ಬಡ ರೆಡಿ ಆಗು. ಹ್ಞೂ ಆಯ್ತು ಮಮ್ಮಿ.
ಏನಪ್ಪ ಬಾಯ್ಲಿ.
ಹಾಂ ಸರ್, ಹೇಳಿ ಸರ್.
ಇವತ್ತು ದೊಡ್ಡ ಕಸ್ಟಮರ್ ಬರ್ತಾ ಇದಾರೆ ಒಡವೆ ತೊಗೊಳಕ್ಕೆ. ಎಲ್ಲ ಜ್ಯುವೆಲರ್ಸ್ಗಳು ಚೆನ್ನಾಗಿ ನೀಟ್ ಮಾಡಿ ಇಡು. ಅಂದ್ರೆ ನಮ್ಮ ಜ್ಯುವೆಲರ್ಸ್ ನೋಡಿ ಅವ್ರು ಈ ಅಂಗಡಿ ಬಿಟ್ಟು ಬೇರೆ ಅಂಗಡಿ ಕಡೆ ಹೋಗ್ಬಾರ್ದು ಏನು.
ಹ್ಞೂ ಆಯಿತು ಸರ್.
ಅಲ್ಲ, ಬರ್ತೀನಂತಿದ್ರು ಬರ್ತಾರ ಏನು ಅಥವಾ ಬೇರೆ ಅಂಗಡಿಗೆ ಹೋಗ್ತಾರ ಏನು? ಅಲ್ಲ, ಏನೋ ಒಂದು ವ್ಯಾಪಾರ ಆದ್ರೆ ಹೊಸದಾಗಿ ಈಗ ಅಂಗಡಿ ಇಟ್ಟಿದ್ದೀನಿ, ಏನೋ ಒಂದು ವ್ಯಾಪಾರ ಆತಂದ್ರೆ ನಾಳೆ ನನಗೂ ಚಲೋ ಆಕೈತಿ. ನೋಡೋಣ ಏನು ಮಾಡ್ತಾರೆ.
ಏನಪ್ಪ, ಏನು ಬೇಕಾಗಿತ್ತು?
ಅದು ಒಡವೆ ತೊಗೋಬೇಕಾಗಿತ್ತು, ಅದಕ್ಕೆ ಬಂದ್ವಿ ಸರ್.
ಹೌದಾ, ಕೂತ್ಕೊಳ್ಳಿ. ನೋಡಪ್ಪ ರಾಮಪ್ಪ, ಇವರಿಗೆ ಒಡವೆ ತೋರಿಸು.
ಇಲ್ಲ ಸರ್, ಅದು ಮದುವೆ ಒಡವೆ ತೆಗೆಸ್ಬೇಕಾಗಿತ್ತು, ಬರ್ತಾ ಇದ್ದಾರೆ, ಅವ್ರು ಬಂದಮೇಲೆ ನೋಡ್ತೀವಿ.
ಓಹ್ ಹೌದಾ, ಸರಿ ಆಯ್ತಪ್ಪ.
ಸಂಜಯ್ ಬಂದ್ರಿ ಬೀಗ್ರ? ಬಂದೇನವ? ಅಯ್ವ, ಎಷ್ಟು ಚಂದ ಕಾಣಕತ್ತಿ ಅನ್ನ ಸಸಿ ಮುದ್ದು.
ನಮಸ್ಕಾರ ಮೇಡಮ್. ನಮಸ್ಕಾರ.
ಹಾಂ ನಮಸ್ಕಾರ.
ಬನ್ನಿ ಬನ್ನಿ ಮೇಡಮ್, ಕೂತ್ಕೊಳ್ಳಿ.
ಹ್ಞೂ ಬರ್ತೀವಿ. ನನ್ನ ಸೊಸೆಯ ಎಷ್ಟು ಚಂದ ಕಾಣಕತ್ತೀಯ. ಅಯ್ಯೋ ನಂದ ಕಣ್ ಬೀಳ್ತತವ ನಿನಗೆ. ಯಾ ಅಂಗಿ ಹಾಕೊಂಡ್ರು ಚಂದ ಕಾಣ್ತೀನಿ ನೋಡುವ ನೀ.
ಯವ್ವ, ಅದು ಅಂಗಿ ಅಲ್ವೇ, ಚೂಡಿ ಡ್ರೆಸ್ ಒಂದು ಬೇಕು.
ಸಂಜಯ್ ಇರಲಿ ಬಿಡು, ನಮ್ಮ ಅತ್ತೆ ನಂಗೆ ಏನಂದ್ರೂ ಪ್ರೀತಿಯ ಖುಷಿನೇ. ಅತ್ತೆ ಈ ಡ್ರೆಸ್ ಚೆನ್ನಾಗಿ ಕಾಣತೈತಲ್ಲ, ನೀವು ನಂಗೆ ಚೆನ್ನಾಗಿ ಕಾಣತ್ತದ ಅಂದದಕ್ಕೆ thank you. ಅಯ್ಯೋ ನನ್ನ ಬಂಗಾರ, ಬಾ. ಏನು ತಗೋತೀರಿ ತಗೋಬರ್ರಿ. ಹ್ಞೂ ನಡ್ರಿ.
ಮೇಡಮ್, ಯಾವ ಥರ ಒಡವೆ ತೋರಿಸ್ಲಿ?
ಡಿಸೈನ್ಸು ಹಾಂ, ಅಲ್ಲಿ ನಿಮ್ಮ ಹಿಂದ್ಗಡೆ ಒಂದು ಲಾಂಗ್ ನೆಕ್ಲೆಸ್ ಹಾಕಿದ್ದೀರಲ್ಲ, ಅದನ್ನು ತೋರಿಸಿ, ಆ ಟೈಪ್ ಒಳಗೆ.
ಓಕೆ ಮೇಡಮ್, ತೋರಿಸ್ತೀನಿ. ಸರಿ ಸರಿ, 10 ಗ್ರಾಮ್ ಅಲ್ಲ, ಕನ್ಫ್ಯೂಸ್ ಆಗಿಬಿಟ್ಟೆ, 10 ತೊಲೆ ಐತೆ.
ಅದೇ ಅಂದ್ಕೊಂಡೆ ನಾನು, ಇಷ್ಟು ದೊಡ್ಡ ನೆಕ್ಲೆಸು 10 ಗ್ರಾಮ್ ಅಂದರೆ ಒಂದು ತೊಲಿಲಾಗುತ್ತಾ ಅಂತ. ಅಲ್ಲ, ನೀವೇನಾದರೂ ಒಳಗಡೆ ಎಲ್ಲ ಟಂಗ್ ಮಿಕ್ಸ್ ಮಾಡಿದ್ದೀರಾ ಅಂತ ಅಂದ್ಕೊಂಬಿಟ್ಟೆ. ಅಲ್ಲ, ಮೊದಲು ನೀವು ಹೊಸ್ದಾಗಿ ಬಂದಿದ್ರೇನು?
ಇಲ್ಲ ಮೇಡಮ್, ಅದು ನೀವು ಮಂತವ್ರು ದೊಡ್ಡ ವ್ಯಕ್ತಿಗಳು ಬಂದಾರಲ್ಲ ಅಂದ್ರೆ ನಮ್ಮ ನ್ಯಾಲ್ಗಿ ತೊದ್ಲಾಕತ್ಬಿಡ್ತಾವೆ, ಅದಕ್ಕೆ ಏನು ಮಾತಾಡಬೇಕಂತ ಗೊತ್ತಾಗಲ್ಲ. ನೋಡಿ ಮೇಡಮ್, ಇದು ಚೆನ್ನಾಗೈತೆ.
ಹ್ಞೂ ಕೊಡಿ ಇಲ್ಲಿ. ಬೀಗ್ರೆ, ಇದು ಚೆನ್ನಾಗೈತಲ್ಲ? ಹ್ಞೂ ರೀ, ಮಸ್ತ್ ಐತ್ರಿ. 10 ತೊಲೆ ಅಂದ್ರೆ ಭಾಳ ಆತಲ್ರಿ. ನನ್ನ ಮಗಳಿಗೆ ಇದು ಕಮ್ಮಿನೇ. ಐಶ್ವರ್ಯ ನೋಡ್ಬಮ್ಮ. ಮಮ್ಮಿ, ಅಷ್ಟು ಹಾರ್ಡ್ ನೆಕ್ಲೆಸ್ ಬೇಡ ಮಮ್ಮಿ ನಂಗೆ, ಅದು ಭಾಳ ವಜ್ಜೆ ಆಗ್ಬಿಡುತ್ತೆ ಕತ್ತಿಗೆ, ಅಷ್ಟು ದೊಡ್ಡದು ಬೇಡ, ಸಿಂಪಲಾಗಿ ನೋಡು ಮಮ್ಮಿ. ಮಗಳೇ, ಮದ್ವೆಲಿ ಮಿರಿ ಮಿರಿ ಮಿಂಚ್ಬೇಕು. ಏನಪ್ಪ, ಇದು ಒಂದು ಇರಲಿ, ಇದನ್ನು ಒಂದು ಪ್ಯಾಕ್ ಮಾಡು.
ಹಾಂ ಸರಿ ಮೇಡಮ್.
ಈ ತೀರ್ಲ ಮೇಡಮ್ ನೆಕ್ಲೆಸ್?
ಹ್ಞೂ, ಆ ಲಾಂಗ್ ನೆಕ್ಲೆಸ್ ಇರಲಿ. ಏನಪ್ಪ, ಇಲ್ಲೊಂದಿದೆಯಲ್ಲ, ಇದು ಕತ್ತಿಗೆ ಹಾಕೊಳ್ಳೋದು. ಹ್ಞೂ, ನೆಕ್ಲೆಸ್ ಇದನ್ನು ತೋರಿಸು.
ತೊಗೊಳ್ಳಿ ಮೇಡಮ್, ಡಿಸೈನ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಸೂಪರಾಗಿದೆ ಇದು. ಇದು ತುಂಬ ಚೆನ್ನಾಗಿ ಬಂದಿದೆ ಮೇಡಮ್ ಡಿಸೈನ್, ಹೊಸ ಡಿಸೈನ್ ಇದು, ಈಗ ಟ್ರೆಂಡಿಂಗ್ ಬಂದೈತಿ. ಇದು ಟೋಟಲ್ ಸರ್ ಇದು 2.5 ತೊಲೆ ಅಲ್ಲ?
ಹ್ಞೂ, 2.5 ತೊಲೆ ಐತಿ.
ಹಾಂ ಮೇಡಮ್, ಇದು 2.5 ತೊಲೆ ಇರೋದು ನೆಕ್ಲೆಸ್ ಮೇಡಮ್.
ಓ I C, ಕೊಡಿ ಇಲ್ಲಿ. ಐಶ್ವರ್ಯ, ಇದನ್ನು ಹಾಕೊಂಡು ನೋಡಮ್ಮ. ಹ್ಞೂ ಸರಿ ಮಮ್ಮಿ. ಹ್ಞೂ ಚಂದ ಕಾಣಕತ್ತೈತಿ. ಅಲ್ಲ, ಅದನ್ನು ಬಿಚ್ಚಿ ಹಾಕೋಬೇಕಲ್ಲ, ಯಾಕೆ ಹಾಗೆ ಹಿಡ್ಕೊಂಡಿದ್ಯಾ? ಅಯ್ಯೋ ಪರವಾಗಿಲ್ಲ ಮಮ್ಮಿ, ಇದನ್ನು ಹಾಕೋಷ್ಟು ನಂಗೆ ಸುಸ್ತಾಗ್ಬಿಡುತ್ತೆ. ನೋಡೋಕೆ ಚೆನ್ನಾಗಿದೆ ಅಲ್ಲ, ನಂಗೆ ಇಷ್ಟ ಆಯಿತು, ಇದನ್ನು ತಗೋ, ನಂಗೆ ಇದು ಸೂಪರಾಗಿ ಇಷ್ಟ ಆಗೈತೆ, ಇದು ಮಾತ್ರ ನಂಗೆ ಬೇಕೆ. ಎಲ್ಲಾದರೂ ಫಂಕ್ಷನ್ಗೆ ಅದು ಹೋಗುವಾಗ ತಾಳಿ ಜೊತೆ ಇದನ್ನು ಹಾಕೊಳ್ಳೋಕೆ ಚೆನ್ನಾಗಿರುತ್ತೆ. ಹ್ಞೂ ಸರಿ ಆಯಿತು, ಇದನ್ನು ಒಂದು ಕೊಡಿ. ಜಯ ಅವರೇ, ತಾಳಿ ಚೈನು ನಾನು ತೆಗೆಸ್ತೇನೆ, ನನ್ನ ಸೊಸೆಗೆ ತಾಳಿ ಚೈನ್ ನಾನೇ ಕೊಡಿಸ್ಬೇಕಂತ. ಅಯ್ಯೋ ಇರಲಿ, ಅಯ್ಯೋ ಇರಲಿ, ಪರವಾಗಿಲ್ಲ, ಬೇಡ. ನಮ್ಮ ಮಗಳಿಗೆ ನಾನೇ ಎಲ್ಲ ಕೊಡಿಸ್ತೇನೆ, ಹಳೆಯಾಗೂ ನಾನೇ ಕೊಡಿಸ್ತೇನೆ, ನೀವೇನು ಕೊಡಿಸೋದೇನು ಬೇಡ, ನೀವು ಆರಾಮಿರಿ, ನೋಡೋದಷ್ಟೇ ಮಾಡಿ, ನಾನು ಕೊಡಿಸ್ತೀನಿ, ನೀವೇನು ಚಿಂತೆ ಮಾಡಬೇಡಿ. ಅಯ್ಯೋ ಬೀಗ್ರ, ಅದೇಂಗೆ ಆಕತಿ, ನನ್ನ ಸೊಸೆಗೆ ನಾನೇ ಕೊಡಿಸ್ಬೇಕು, ತಾಳಿ ಚೈನ್ ಆದರೂ ನಾನು ಕೊಡಿಸ್ತೀನಿ. ಹ್ಞೂ ಹ್ಞೂ ಏನಪ್ಪ, ತಾಳಿ ಚೈನ್ ನೋಡೋದು ಡಿಸೈನ್ ತೆಗಿ.
ಅಮ್ಮಾರ, ನಿಮಗೆ ಎಷ್ಟು ಗ್ರಾಮ್ ತನಕ ಬೇಕಂತ ಹೇಳಿದ್ರೆ ನಾವು ಅವ್ನು ತೆಗಿತೇನೆ.
30 ಗ್ರಾಮಿನೇ ತೆಗಿಯಪ್ಪ.
ಹ್ಞೂ ಆಯ್ತು ಅಮ್ಮಾರ.
ಇದು ನೋಡಿ ಮೇಡಮ್, ಇದು 35 ಗ್ರಾಮ್ ಐತಿ, ಮಸ್ತ್ ಐತಿ. ಇದು ಹೊಸ ಪ್ಯಾಟರ್ನು ಈಗ ಬಂದೈತಿ. ಇವ್ರು ಮೇಡಮ್ ಅವ್ರಿಗೆ ಲುಕ್ ಅನಿಸುತ್ತೆ, ಕತ್ತಲ್ಲಿ ಹಾಕೊಂಡ ತಕ್ಷಣ ಭಾರಿ ಅನಿಸುತ್ತೆ. ಈ ಥರ ನಮ್ಗೆ ಹೊಸ ಪ್ಯಾಟರ್ನ್ಗಳು ಬಂದಾವ, ಅದಕ್ಕೆ ಇದು ನೋಡಿ ಬೇಕಾದ್ರೆ ಮಸ್ತ್ ಐತಿ.
ಹೌದು, ಚಂದ ಐತಲ್ಲ, ಇದನ್ನ ತಗೊಳ್ಳೋಣ ಬೀಗ್ರ? ಅಯ್ಯೋ ಅತ್ತೆ, ಇಷ್ಟು ಕಾಸ್ಟ್ಲಿ ಅದ, ಬೇಡ ಅತ್ತೆ, ನಂಗೆ ಅಷ್ಟೇ ಸಿಂಪಲ್ ಆಗಿರೋ ಒಂದೇ ಎಳಿ ತಾಳಿ ಚೈನ್ ಬೇಕು. ಸಸಿ, ನಮ್ಮ ರೊಕ್ಕದ ಬಗ್ಗೆ ಯೋಚನೆ ಮಾಡ್ಬೇಡವ. ನಾನು ಸಸಿಗೆ ನಾನು ಕೊಡಿಸ್ತಷ್ಟೇ ಇರಾಕ ಆಗೋದಿಲ್ಲ. ನನ್ನ ಸಸಿ ಕೊಡಿಸ್ತಷ್ಟೇ ನಾನಂತೇಳಿ ಏನಿಲ್ಲ ಇದಿಲ್ಲ. ನನ್ನ ಸಸಿಗೆ ನಾ ಇದನ್ನ ತಗೋತೇನೆ, ಇದನ್ನ ಕೊಡ್ರಿ.
ಆಯ್ತು ರೀ ಮೇಡಮ.
ಇನ್ನು ನಮ್ಮ ಹಳೆದವರಿಗೆ ಚೈನಾ ನೋಡಬೇಕಾಗಿತ್ತು. ಅಲ್ಲಿ ಅವರು ಅನ್ನೋರು ಹಾಕೊಂಡಾರಲ್ಲ, ಅದೇ ಥರ ದಿಪ್ಪು, ಹಾಂ, ಅದೇ ಥರ ಕತ್ತಲ್ಲಿ ದೊಡ್ಡದು ಚೈನಾ ಬೇಕು. ಏನಿಲ್ಲ ಅಂದ್ರೂ ಒಂದು 10 ತೊಲೆದು ಬೇಕು.
ಅಯ್ಯೋ ಅತ್ತೆ, 10 ತೊಲಿದು ನನ್ನ ಕತ್ತೆಲ್ಲ ಹಾಕ್ಕೊಂಡ್ರೆ ಕತ್ತೆ ನೋವು ಬರುತ್ತೆ, ಬೇಡತ್ತೆ, ಅಷ್ಟೇ ಒಂದು ತೊಲಿದಾದ್ರೆ ಸಾಕು.
ಆಳೆ ಅಂದರೆ ನಾನು ಕೊಡಿಸ್ತಾ ಇರ್ತೀನಿ, ನೀವು ಸುಮ್ಮನೆ ತೊಗೋಬೇಕು. ಯಾಕೆ ಈಗ ನೀವು ಕೊಡಿಸಿದ್ರಿ ಅಂತ ನಾನು ತೊಗೊಳ್ಳಿಲ್ವಾ? ಯಾಕಂದ್ರೆ ಅವ್ರ ಪ್ರೀತಿಲಿ ಸೊಸಿ ಕೊಡಿಸ್ತಿರ್ತಾರೆ, ನಾನು ಬ್ಯಾಡ ಅನ್ಬಾರ್ದು ಅನ್ನೋ ಒಂದು ಮಾತಿಗೆ ಸುಮ್ಮನಿದ್ದೀನಿ. ನೀವು ಕೊಡಿಸಿದ್ರಿ ನಾನು ತೊಗೊಂಡಿದ್ದೀನಿ, ಈಗ ನಾ ಕೊಡಿಸ್ತಿರ್ತೀನಿ, ನೀವು ತೊಗೋಬೇಕು ಅಷ್ಟೇ.
ಜೆಂಟ್ಸದೆಲ್ಲ ಸೆಕ್ಷನ್ ಮೇಲೆ ಐತಿ, ನಡೀರಿ ನಾನು ಅಲ್ಲೇ ತೋರಿಸ್ತೀನಿ. ಇದು ಲೇಡೀಸ್ದು ಮಂಗಲಸೂತ್ರ, ನಕ್ಲೇಸು ಈ ಥರ ಅಷ್ಟೇ ಐತಿ ಮೇಡಮ್. ರಿಂಗ್ ಅದು ಐತಿ ಇಲ್ಲಿ. ರಿಂಗ್ ಬೇಕಾದರೆ ತೊಗೋತೀರಿ ಅಂದ್ರೆ ನೋಡಿರಿ ಎಂಗೇಜ್ಮೆಂಟ್ದು.
ಎಂಗೇಜ್ಮೆಂಟ್ ಆಗಿ ರಿಂಗ್ ಎಕ್ಸ್ಚೇಂಜು ಎಲ್ಲ ಆಗೈತಿ. ಈಗ ನಾವು ಬಂದಿರೋದು ಒಡವೆ ತೊಗೊಳಕ್ಕಷ್ಟೆ. ನಮ್ಗೆ ಇನ್ನೊಂದೆರಡು ನಕ್ಲೆಸ್ ಬೇಕು. ಈಗ ಫಸ್ಟು ಮದುಮಗಳದಾಯಿತು, ಎರಡು, ಒಂದು ಲಾಂಗು, ಒಂದು ಶಾರ್ಟು, ಒಂದು ಮಂಗಲಸೂತ್ರ. ಮಂಗಲಸೂತ್ರ ಇವ್ರು ಕೊಡಿಸಿದಾರೆ. ಸರಿ. ಆಮೇಲೆ ಬೆಳ್ಳಿ ಆರತಿ, ಬೆಳ್ಳಿ ಸಮೆ, ಬೆಳ್ಳಿ ಚಂಬುಗಳು, ಬೆಳ್ಳಿ ಬಟ್ಲ, ಬೆಳ್ಳಿ ಸ್ಪೂನು, ಈ ಥರದ್ದೆಲ್ಲ, ಬೆಳ್ಳಿ ತಟ್ಟೆ, ಬೆಳ್ಳಿ ಪಾತ್ರೆ, ಈ ಥರದ್ದೆಲ್ಲ, ಬಾಟ್ಲುಗಳು, ಸಾಂಬಾರು ತಿನ್ನೋ ಬಟ್ಲು ಎಲ್ಲ ಬೆಳ್ಳಿದ್ರಲ್ಲಿ ತೆಗೆದಿಟ್ಟಿಡಿ. ಸಮೆ, ಆರತಿ, ಪೂಜೆ ಮಾಡೋದೆಲ್ಲ ಪ್ರತಿಯೊಂದನ್ನು ಬೆಳ್ಳಿ ಐಟಮ್ಸ್ ತೆಗೆದಿಡಿ.
ಸರಿ ಆಯಿತು ಮೇಡಮ್, ಎಲ್ಲ ಪ್ರತಿಯೊಂದನ್ನು ನಿಮ್ಗೆ ಕೌಂಟ್ ಮಾಡಿ ಇಲ್ಲಿ ತೆಗೆದಿಟ್ಟಿರ್ತೀನಿ. ನೀವು ಆ ಸರ್ಗೆ ಚೈನಾ ನೋಡಿ ಬರೋಗ್ರಿ.
ಬ್ರೆಸ್ಲೆಟು ಮೇಲೆ ಐತಲ್ಲ ಜೆಂಟ್ಸದ್ದೆಲ್ಲ?
ಹಾಂ ರೀ ಮೇಡಮ್, ಬ್ರೆಸ್ಲೆಟು, ಚೈನು, ಅವ್ರಿಗೆ ರಿಂಗು ಪ್ರತಿಯೊಂದು ಮೇಡಮ್. ಅವ್ರದ್ದು ಗಂಡು ಮಕ್ಳದ್ದು ಏನಿರುತ್ತಲ್ಲ ವಾಚು ಎಲ್ಲ ಇದೆ ಮೇಡಮ್. ಡೈಮಂಡ್ ವಾಚ್ ಮಸ್ತ್ ಬಂದಿದೆ ಈ ಸಲ, ಟೈಟಾನಿಕ್ದು.
ಹೌದಾ, ಸರಿ ಆಯಿತು. ರೀ ರೀ.
ಏನ್ಲೇ, ಎದಕ್ಕೆ ಕರ್ದಿ?
ರೀ, ಅದು ಈಕಿ ನಿಮ್ಮ ತಂಗಿ ಫೋನ್ ಹಚ್ಚಿದ್ಲ.
ಯಾರು? ಪುಟ್ಟಕ್ಕ?
ಹ್ಞೂ, ಪುಟ್ಟಕ್ಕೆ ಫೋನ್ ಹಚ್ಚಿದ್ಲ. ಅದೇನೋ ಹೊಸ ಮನೆ ತೊಗೊಂಡಾರಂತ, ಅದಕ್ಕೆ ಅಷ್ಟ ಸಿಂಪಲ್ಲಾಗಿ ಪೂಜೆ ಇಟ್ಕೊಂಡಿವ, ಮತ್ತು ಬರ್ರಿ ಎಲ್ಲರೂ ಅಂತೇಳಿ ಫೋನ್ ಹಚ್ಚಿದ್ಲ. ಅದಕ್ಕೆ ನಾನು ಯಾವಾಗ ತೊಗೊಂಡ್ರವ ಏನು ಹೇಳಿಲ್ಲ ಅಂತನ್ನೇ. ಅದಕ್ಕಿಲ್ಲ, ನಮಗೂ ಗೊತ್ತಿರೋಕಿಲ್ಲ, ನಿನ್ನೆ ಅಚಾನಕ್ಕಾಗಿ ತೊಗೊಂಡ್ರು, ಇದ್ದಿದ್ದದ ಮನೆ ಬಾಡಿಗೆ ಕೊಡ್ತೀವಿ, ಅದಕ್ಕೆ ತೊಗೊಂಡಾರು. ನಾವು ಮನೆಯವ್ರನ್ನ ಅಷ್ಟ ಕರೆದ ಅಷ್ಟು ಸಿಂಪಲಾಗಿ ಗೃಹ ಪ್ರವೇಶ ಮಾಡ್ಕೋತೀವಿ, ಈಗ ಶ್ರಾವಣದಾಗ ಚಲೋ ಐತಿ, ಅದಕ್ಕೆ ಬರ್ರಿ ಅಂತ ಅಂದ್ರೆ. ಹಾಗಾಗಿ ಮತ್ತು ನಾನು ನಿಮ್ಮನ್ನ ಫೋನ್ ಹಚ್ಚಂತ ನಿಮ್ಮದು ಯಾಕೋ ಎತ್ತಲಿಲ್ಲ ಅಂತ ನೀವು ಫೋನ್ ಹಚ್ಚಿರ, ಅದಕ್ಕೆ ನನಗೆ ಹಚ್ಚಿದ್ಲಕ್ಕಿ ಪುಟ್ಟಕ್ಕ. ಮತ್ತು ಹೇಳ, ಮತ್ತು ನೋಡ್ರಿ, ಶಾರದಾನ ಮಗಂದು ಗಟ್ಟಿ ಆತಂತ ಒಂದು ವಿಷಯ ಹೇಳಿಲಕ್ಕಿ ಸಂಜೆಯಿಂದು.
ಏನ ಅವನ ಒಗತನ ಗಟ್ಟಿ ಆತಂತ?
ಹ್ಞೂ ರೀ, ನೋಡ್ರಿ. ಅಲ್ಲ, ಏನೋ ದೊಡ್ಡ ಶ್ರೀಮಂತರದಾರಂತ, ಅವಂದು ಮದುವೆ ಫಿಕ್ಸ್ ಆತು ಅಂತ ಅನ್ನಕತ್ತಿದ್ಲ ಪುಟ್ಟಕ್ಕ. ಅದಕ್ಕೆ ಒಂದು ಮಾತು ಹೇಳಿಲ್ಲ ಅಂತನಿ. ಎಲ್ಲಾರ್ಗು ಮದುವೆಗೆ ಹೇಳಿರಾತಂತೆ ಬಿಟ್ಟಾರಂತ. ಅಲ್ಲ, ಒಂದು ಮಾತನ್ನು ಹೇಳಿಲ್ಲ, ಒಂದು ಮಾತನ್ನು ಕರೆದಿಲ್ಲ. ನೋಡಿ ಹೆಂಗಿರ್ಬೇಕು. ನಾವು ಮನ್ಯಾನವ್ರು ಅನ್ನೋದನ್ನು ಮರೆತು ಬಿಟ್ಟಾರ ನೋಡಿ.